10 ವರ್ಷದ ಹಿಂದಿನ ಸ್ಥಿತಿ ಈ ದೇಶದಲ್ಲಿ ಹೇಗಿತ್ತು ಅಂತ. ನಾನು 10 ವರ್ಷದ ಹಿಂದೆ 2012, 2013ರಲ್ಲಿ ಕಾಲೇಜಿನಿಂದ ಪಾಸ್ಔಟ್ ಆಗಿದ್ದೆ. ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಮನಮೋಹನ್ ಸಿಂಗ್ ಅವರ ನೇತೃತ್ವ, ಸೋನಿಯಾ ಗಾಂಧಿ ಅವರ ರಿಮೋಟ್ ಕಂಟ್ರೋಲ್, ಇದರಲ್ಲಿ ಸರ್ಕಾರ ನಡೀತಾ ಇತ್ತು. ಪೇಪರ್ನ ನೀವು ಓಪನ್ ಮಾಡಿ ತೆಗೆದ್ರೆ ಪ್ರತಿ ದಿವಸ ನ್ಯೂಸ್ ಪೇಪರ್ನ ಹೆಡ್ಲೈನ್ಗಳಲ್ಲಿ ಒಂದಲ್ಲ ಒಂದು ಭ್ರಷ್ಟಾಚಾರದ, ಬ್ರಹ್ಮಾಂಡ ಭ್ರಷ್ಟಾಚಾರದ ನ್ಯೂಸೇ ಪ್ರತಿ ದಿವಸ ಪೇಪರ್ನಲ್ಲಿ ಬರ್ತಾ ಇದ್ದಿತ್ತು. 2 ಲಕ್ಷ ಕೋಟಿ ರೂಪಾಯಿಯ 2G ಹಗರಣ, 10 ಲಕ್ಷ ಕೋಟಿ ರೂಪಾಯಿಯ ಕಲ್ಲಿದ್ಲು ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ನ ಆರ್ಗನೈಸ್ ಮಾಡಕ್ ಅವಕಾಶ ಸಿಕ್ಕಿತ್ತು, ಅದರಲ್ಲೂ ಕೂಡ ಹಗರಣ, ಆಗಸ್ಟಾ ವೆಸ್ಟ್ಲ್ಯಾಂಡ್ ನ ಹೆಲಿಕಾಪ್ಟರ್ಗಳನ್ನ ಖರೀದಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಿತ್ತು, ಅದರಲ್ಲೂ ಹಗರಣ. ಜನ ಎಷ್ಟು ರೋಸ್ ಹೋಗಿದ್ರು ಅಂದ್ರೆ, ಬಾಬಾ ರಾಮದೇವರ ನೇತೃತ್ವದಲ್ಲಿ, ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ದೇಶದ ಮೂಲ ಮೂಲೆ ಕಡೆ ಯುವಕರು ರಸ್ತೆಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಅಂತ ಪ್ರತಿಭಟನಾಕಾರರಲ್ಲಿ ನನ್ನಂತ ಎಷ್ಟೋ ಜನ ಯುವಕರು ಕೂಡ ಅವತ್ತು ಸೇರಿದ್ರು. ದೇಶದ ನೇತೃತ್ವದ ಬಗ್ಗೆ, ಸರ್ಕಾರದ ಬಗ್ಗೆ ಜನಕ್ಕೆ ನಂಬಿಕೆನೆ ಹೊಟ್ಟೋಗಿತ್ತು. ಸರ್ಕಾರ ಅಂತಂದ್ರೆ, ರಾಜಕಾರಣ ಅಂತಂದ್ರೆ ಅದು ಬರೀ ಭ್ರಷ್ಟಾಚಾರ ಅಂತ ಇಡೀ ದೇಶದಲ್ಲಿ ಒಂದು ಕತ್ತಲೆ ಕಾರ್ಮೋಡ ಇತ್ತು. ಅಂಥ ಒಂದು ದೇಶದ ನೇತೃತ್ವ ಇದ್ದಂತ ಸಂದರ್ಭದಿಂದ ಇವತ್ತು ನಾವಿವತ್ತು ನ್ಯೂಸ್ ಪೇಪರ್ನ ತೆಗೆದ್ರೆ ನರೇಂದ್ರ Modi ಅವರ ಕಟ್ಟ ವಿರೋಧಿಗಳು ಕೂಡ ನರೇಂದ್ರ Modi ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಒಂದೇ ಒಂದು ಆರೋಪವನ್ನು ಮಾಡ್ಲಿಕ್ಕಾಗ್ದಲೇ ಇರುವಂತಹ ಒಂದು ಪಾರದರ್ಶಕ ಆಡಳಿತವನ್ನ ದೇಶದಲ್ಲಿ ನರೇಂದ್ರ Modi ಅವರು ಕಳೆದ 10 ವರ್ಷದಲ್ಲಿ ಕೊಟ್ಟಿದ್ದಾರೆ. ನಿನ್ನೆಯ ನ್ಯೂಸ್ ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಇತ್ತು, ಕಳೆದ 10 ವರ್ಷದಲ್ಲಿ ಈ ದೇಶ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ನ ಮೂಲಕ $3.2 ಟ್ರಿಲಿಯನ್ ಗಳಷ್ಟು ಹಣವನ್ನ ದೇಶ ಉಳಿತಾಯ ಮಾಡಿದೆ ಅಂತ. 2 ಲಕ್ಷ ಕೋಟಿ ರೂಪಾಯಿ ಕಳೀತಾ ಇದ್ದಂತ ಸರ್ಕಾರ ಎಲ್ಲಿ 3.2 ಟ್ರಿಲಿಯನ್ ರುಪೀಸ್ ನ ಪ್ರತಿ ವರ್ಷ ಉಳಿಸ್ತಾ ಇರುವಂತ ನರೇಂದ್ರ Modi ಸರ್ಕಾರ ಎಲ್ಲಿ? ಈ ಕಾರಣಕ್ಕೋಸ್ಕರ ಬೆಂಗಳೂರಿನ ಜನ, ದೇಶದ ಜನ ಮತ್ತೆ ನರೇಂದ್ರ Modi ಅವರನ್ನ ದೇಶದ ಪ್ರಧಾನಿಯನ್ನಾಗಿ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಿಮಗಿದು ನೆನಪಿದೆ, 10 ವರ್ಷದ ಹಿಂದೆ ನಮ್ದು ಯಾವುದೇ ಹಬ್ಬಗಳು ಬರಲಿ, ದೀಪಾವಳಿ ಇರಲಿ, ಯುಗಾದಿ ಇರಲಿ, ಮತ್ತೊಂದಿರಲಿ, ಮುಂಬೈ, ಬೆಂಗಳೂರು, ಕೊಯಮತ್ತೂರು, ಗೌಹಾಟಿ, ಅಹಮದಾಬಾದು, ಡೆಲ್ಲಿ, ಗೌಹಾಟಿ, ಹೀಗೆ ಎಷ್ಟೋ ದೇಶದ ಭಾಗಗಳಲ್ಲಿ ಟೆರರಿಸ್ಟ್ ಅಟ್ಯಾಕ್ಗಳು ನಡೀತಾ ಇದ್ವು. ಅಮಾಯಕರು ಜೀವ ಕಳ್ಕೊಳ್ತಾ ಇದ್ರು. ಸಾಮಾನ್ಯ ಜನ ಬಸ್ನಲ್ಲಿ, ಟ್ರೈನ್ನಲ್ಲಿ, ಏರ್ಪೋರ್ಟ್ನಲ್ಲಿ, ಮತ್ತೊಂದ್ ಕಡೆ ಇನ್ನೊಂದ್ ಕಡೆ ಓಡಾಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು. ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ನೆನಪಿರುತ್ತೆ, ಅನೌನ್ಸ್ಮೆಂಟ್ಸ್ಗಳಾಗ್ತಿದ್ವು ಏರ್ಪೋರ್ಟ್ನಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ. ಯಾವ್ದಾದ್ರು ಅನ್ಅಟೆಂಡೆಡ್ ಬಿಲಾಂಗಿಂಗ್ಸ್ ಇತ್ತು ಅಂತಂದ್ರೆ, ಇನ್ನೊಬ್ರದ್ದು ಯಾವ್ದಾದ್ರು ವಸ್ತು ಇತ್ತು ಅಂತಂದ್ರೆ ತಕ್ಷಣ ಪೊಲೀಸ್ನವ್ರ ಗಮನಕ್ಕೆ ತೆಗೆದುಕೊಂಡು ಬನ್ನಿ ಅಂತ. ಅಂದ್ರೆ ಭ್ರಷ್ಟಾಚಾರ ಆ ಮಟ್ಟ, ಭಯೋತ್ಪಾದನೆ ಆ ಮಟ್ಟಕ್ಕೆ ದೇಶದಲ್ಲಿ ಎಲ್ಲ ಕಡೆ ಇದಾಗಿತ್ತು.
Terrorist could strike where they wanted, when they wanted, they could strike at will. ಇದು ದೇಶದ ಆಂತರಿಕ ಸುರಕ್ಷತೆಯ ಒಂದು ಸ್ಥಿತಿಯಾಗಿತ್ತು. ಆದರೆ ಕಳೆದ 10 ವರ್ಷದಲ್ಲಿ ನನಗೆ ಈ ಭಾರತೀಯ ಜನತಾ ಪಾರ್ಟಿಯ ಧ್ವಜ ನನ್ನ ಮೇಲೆ ಹಾಕೊಳ್ಳಿಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತ ಅಂತ ಹೇಳ್ಕೊಳ್ಳಿಕ್ಕೆ ಅತ್ಯಂತ ಹೆಮ್ಮೆ ಕೊಟ್ಟಿರೋದು ಯಾವುದು ಅಂತಂದ್ರೆ, ಕಳೆದ 10 ವರ್ಷದ ನರೇಂದ್ರ Modi ನೇತೃತ್ವದ ಆಡಳಿತದಲ್ಲಿ ಜಮ್ಮು ಕಾಶ್ಮೀರದ ಕಾನ್ಫ್ಲಿಕ್ಟ್ ಝೋನ್ನ ಹೊರಗಡೆ ಭಯೋತ್ಪಾದನೆಗೆ ಒಂದೇ ಒಂದು ಸಾಮಾನ್ಯ ನಾಗರಿಕರ ಜೀವದ ಹಾನಿಯಾಗಿಲ್ಲ. Not a single casualty outside of Jammu Kashmir. ಹಿಂದಿದ್ದಂತ ಸರ್ಕಾರಗಳು ಭಯೋತ್ಪಾದಕರು ಹೊರಗಡೆ ಇರೋರನ್ನ ಬಿಡಿ, ದೇಶದ ಒಳಗಡೆ ಇರುವಂತ ಭಯೋತ್ಪಾದಕರ ಮೇಲೇನೆ ದಾಳಿ ಮಾಡ್ಲಿಕ್ಕೆ, ಅಟ್ಯಾಕ್ ಮಾಡ್ಲಿಕ್ಕೆ ಹಿಂಜರಿತಾ ಇದ್ರು. ಎಲ್ಲಲ್ಲಿ ದಾಳಿ ಮಾಡಿದ್ರೆ ಪಕ್ಕದಲ್ಲಿರುವಂತ ಇವರು ವೋಟ್ ಬ್ಯಾಂಕಿಗೆ ಸಮಸ್ಯೆ ಆಗತ್ತೋ ಅಂತ. ಆದ್ರೆ ಕಳೆದ 10 ವರ್ಷದ ನರೇಂದ್ರ Modi ಸರ್ಕಾರ ದೇಶದ ಒಳಗಿನ ಭಯೋತ್ಪಾದಕರನ್ನಷ್ಟೇ ಅಲ್ಲ, ಪಾಕಿಸ್ತಾನದ ಗಡಿ ಒಳಗೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ಗಳನ್ನ ಮಾಡಿ ಅಲ್ಲೂ ಕೂಡ ಟೆರರಿಸ್ಟ್ ಕ್ಯಾಂಪ್ಗಳನ್ನ ನ್ಯೂಟ್ರಲೈಸ್ ಮಾಡುವಂತ ತಾಕತ್ತನ್ನ ಫಸ್ಟ್ ಟೈಮ್ ದೇಶದ ಇತಿಹಾಸದಲ್ಲಿ ತೋರಿಸಿದ್ರೆ ನರೇಂದ್ರ Modi ಸರ್ಕಾರದಲ್ಲಿ ತೋರಿಸಿರುವಂತದ್ದು. ದೇಶದ ಆರ್ಥಿಕತೆ 10 ವರ್ಷದ ಹಿಂದೆ ಭಾರತ ವಿಶ್ವದ 5 ಅತ್ಯಂತ ವೀಕ್ ಇಕಾನಮಿಗಳಲ್ಲಿ ಒಂದಾಗಿತ್ತು. ಫ್ರೆಜೈಲ್ 5 ಅಂತ ನಮ್ಮನ್ನು ಕರೀತಾ ಇದ್ರು. ವಿಶ್ವದಲ್ಲೇ ಅತಿ ಹಿಂದುಳಿದಂತ ಆರ್ಥಿಕತೆಗಳಲ್ಲಿ, ವೀಕ್ ಆಗಿರುವಂತ ಆರ್ಥಿಕತೆಗಳಲ್ಲಿ ಭಾರತ ಒಂದು ಅಂತ ಪರಿಗಣಿಸ್ತಾ ಇದ್ರು. ನಾವು 12ನೇ ಸ್ಥಾನದಲ್ಲಿದ್ವಿ in terms of our size of economy. ಆದ್ರೆ ಇವತ್ತು 10 ವರ್ಷದಲ್ಲಿ from fragile 5 we are now amongst the top 5. ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದೇವೆ. ನರೇಂದ್ರ Modi ಅವರ 3ನೇ ಅವಧಿಯಲ್ಲಿ ವಿಶ್ವದ 3ನೇ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮತ್ತೆ. ಇಡೀ ವಿಶ್ವಕ್ಕೆ ಹೊಸ ಶಕ್ತಿಯನ್ನು ಕೊಡುವಂತಹ ತಾಕತ್ ಭಾರತಕ್ಕೆ ಬರುತ್ತೆ. ಈ ವಿಶ್ವದ ಆರ್ಥಿಕ ರೇಸ್ನಲ್ಲಿ 12ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ನಾವು ಬರುವಂತಹ ಸಂದರ್ಭದಲ್ಲಿ ದೇಶದ ಬಡ ಜನರ ಕಲ್ಯಾಣದ ಕೆಲಸ ನಮ್ಮಲ್ಲಿ ಬಹಳ ದೊಡ್ಡ ಮಟ್ಟಕ್ಕಾಯ್ತು. ಹೇಗೆ ನಿಮಗೆ ಆಶ್ಚರ್ಯ ಆಗತ್ತೆ, ಸ್ವಾತಂತ್ರ್ಯ ಬರೋದಕ್ಕೆ ಬಂದಾದ ನಂತರ ಮತ್ತೆ ನರೇಂದ್ರ Modi ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಸ್ನೇಹಿತರೆ, ದೇಶದ ಬಡ ಜನರ ಹತ್ರ ಒಂದೇ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ನರೇಂದ್ರ Modi ಜನಧನ್ ಅಕೌಂಟ್ ನ ಶುರು ಮಾಡಿದ ಮೇಲೆ ಕಳೆದ 10 ವರ್ಷದಲ್ಲಿ 52 ಕೋಟಿ ಜನ ಬಡವರು ಫಸ್ಟ್ ಟೈಮ್ ಬ್ಯಾಂಕ್ ಅಕೌಂಟ್ ನ ಈ ದೇಶದಲ್ಲಿ ಓಪನ್ ಮಾಡಿದ್ದಾರೆ.